ದೇವಸ್ಥಾನ ಎಲ್ಲ ನೋಡ್ಕೊಂಡು ಇನ್ನೂ ಟಾಪಿಗೆ ಬಂದಿದೀವಿ, ಇನ್ನು ಮೇಲೆ ಹತ್ತಾ ಇದೀವಿ. ಇಲ್ಲಿಗೆ ಬಂದ್ರೆ ನಮ್ಗೆ ಗುಹೆಗಳು ಸಿಗ್ತಾ ಇದೆ ನೋಡಿ. ಗುಹೆಗಳು ನಮ್ಮ ಹಿಂದೆ ಗುಹೆಗಳಿದೆ. ಈ ಗುಹೆಗಳೆಲ್ಲ ನೋಡಿ, ಇಲ್ಲೆಲ್ಲ ನೋಡ್ಕೊಂಡು ಹಂಗೆ ಕಾಣಿಸ್ತಾ ಇಲ್ಲ ಗುಹೆಯಲ್ಲಿ ಯಾರು ಇಲ್ಲ. ಏನು ಕೇಳೋಣ ಅಂದ್ರೆ ನೋಡಿ, ಇಷ್ಟು ಟಾಪ್ ಅಲ್ಲಿ ಒಳಕಲ್ ತಂದಿಟ್ಟಿದ್ದಾರೆ. ಹೆಂಗ್ ಸಾಧ್ಯ ಇದೆಯಲ್ಲ ಅಲ್ವಾ? ಬನ್ನಿ ಇನ್ನು ಮುಂದೆ ಹೋಗೋಣ. ಎಲ್ಲ ಬೆಟ್ಟದ ಮೇಲೆಲ್ಲ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ಇಲ್ಲಿ ಬಂದ್ರೆ ಅಷ್ಟು ಚೆನ್ನಾಗಿದೆ ಜಾಗ. ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನದ ಹತ್ರ ಇವಾಗ ನಿಮ್ಗೆ ಕಾಣಿಸ್ತಾ ಇರ್ಬೋದು ಆಂಜನೇಯನ ದೇವಸ್ಥಾನ ನೋಡಿ. ದೇವಸ್ಥಾನದ ಹತ್ರ ಮುಗಿಸಿ ಕೈ ಮುಗ್ದು ದೇವ್ರಿಗೆ ಇಲ್ಲಿಂದ ಮುಂದೆ ಹೋಗೋಣ. ವ್ಯೂ ಹೆಂಗಿದೆ ನೋಡೋಣ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದಾರೆ ಎಲ್ಲವೇ. ಇಲ್ಲಿಂದ ನಾವು ಊರ್ನ ನೋಡಕ್ಕೆ ಬೆಸ್ಟ್ ಪ್ಲೇಸ್ ಅಲ್ಲಿ ಇವಾಗ ನಾವು ಬಂದಿದೀವಿ. ಇಲ್ಲಿ ನೋಡಿ ಹುಡುಗರು ಆಗ್ಬೋದು ಎಲ್ಲ ಹೆಂಗೆಲ್ಲ ಪೋಸ್ ತಗೊಂಡು ಫೋಟೋ ಎಲ್ಲ ಎಂಜಾಯ್ ಮಾಡ್ತಾ ಇದಾರೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡೋದಕ್ಕೆ. ನೋಡಿ ನಮ್ ಡ್ಯಾಡಿ ಅಂತೂ ಮೇಲೆ ಹೋಗಿ ಕೂತ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಅವರು ಸುಸ್ತಾಗಿರ್ಬೋದು, ಇಲ್ಲ ಜಪ ಮಾಡ್ಬೋದು ಅನ್ಕೊಂತೀನಿ. ನೋಡಿ ಹೆಂಗ್ ಕೂತ್ಬಿಟ್ಟಿದ್ದಾರೆ. ಅವರಂತೂ ನಮ್ ಜೊತೆಗೆ ಬಂದು ಸಖತ್ ಎಂಜಾಯ್ ಮಾಡ್ತಾ ಇದಾರೆ. ಈ ಏಜ್ ಅಲ್ಲಿ ಈ ತರ ಎಲ್ಲ ಎಂಜಾಯ್ ಮಾಡ್ಬೇಕು. ಹುಡುಗರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದಾರೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಬೆಟ್ಟ ಹತ್ತಿ ಮುಗಿಸಿದೀವಿ. ಇಲ್ಲಿಂದ ನೋಡಿ ನಮ್ಮ ಹಿಂದೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಮನೆಗಳು,
ಅಲ್ಲಿ ನೋಡಿ ಎಷ್ಟು ಗುಡ್ಡ ಬೆಟ್ಟಗಳು,
ಎಷ್ಟು ಗುಡ್ಡ ಬೆಟ್ಟ ಎಲ್ಲೂ ನೋಡಿದ್ರು ಎಂಡಿಂಗೇ ಇಲ್ಲ, ಅಷ್ಟು ನೋ ಎಂಡಿಂಗ್ ಪ್ಲೇಸ್. ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿಂದ ಟಾಪ್ ಹತ್ಬಿಟ್ಟು ಅಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ, ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಈ ಜಾಗ ನಿಮ್ಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ನೀವು ನೆಕ್ಸ್ಟ್ ಟೈಮ್ ಬಂದು ನೋಡಿ ಈ ಜಾಗನ, ಅಷ್ಟು ಸಖತ್ತಾಗಿದೆ ಗುರು. ಬನ್ನಿ ಮೇಲೆ ಹತ್ತನ ಬೆಟ್ಟದ ಮೇಲೆ, ಅಲ್ಲಿಂದ ಒಂದು ಟಾಪ್ ವ್ಯೂ ನೋಡೋಣ, ಇನ್ನು ಹೆಂಗ್ ಕಾಣಿಸ್ಬೋದು ಅಂತ ಕೊಂಡು ಇಲ್ಲಿಂದ ಹೊರಡ್ತಾ ಇದೀವಿ. ನೋಡಿ ಎಲ್ಲ ಬರ್ತಾ ಇದಾರೆ. ನಾವು ಅವ್ರ ಜೊತೆಗೆ ಎಂಜಾಯ್ ಮಾಡ್ಕೊಂಡು ಬೆಟ್ಟಗಳೆಲ್ಲ ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದೀವಿ. ಇನ್ನುವೇ ಇಲ್ಲಿ ನೋಡಿ ಹೆಂಗ್ ಹತ್ತಾ ಇದಾರೆ. ಇನ್ನುವೇ ಎಲ್ಲ ನೋಡಿ ಹೆಂಗೆಲ್ಲ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ಬೆಟ್ಟ ಹತ್ತ ಇಲ್ಲೇ ಸ್ಥಳೀಯರಿದ್ರು, ಹಾಗಾಗಿ ಇಲ್ಲಿ ವಿಷಯಗಳು ಇನ್ನೂ ಸ್ವಲ್ಪ ಕೇಳೋಣ ಅನ್ನಿಸ್ತು. ಸರ್ ನಮಸ್ಕಾರ ಸರ್, ನೀವು ಇದೇ ಊರವರ ಸರ್?
ಹಾಂ ನಮಸ್ಕಾರ. ನಾವು ಪಕ್ಕದಲ್ಲಿ ಹೊಸಕೋಟೆ.
ಹೊಸಕೋಟೆ. ಇಲ್ಲಿನ ಇತಿಹಾಸ ಹೇಳಕ್ಕಾಗುತ್ತಾ ಸ್ವಲ್ಪ?
ಇತಿಹಾಸ ಅಂದರೆ ಮೊದಲು ತ್ರೇತ ತ್ರೇತಾಯುಗದಲ್ಲಿ ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸಕ್ಕೆ ಅಂತ ಬಂದರು, ಈ ಜಾಗಕ್ಕೆ ಬಂದರು.
ಹಾ, ಯಾವ್ದು ಈ ಜಾಗಕ್ಕೆ?
ಬಂದಾಗ ಇದು ಏಕಚಕ್ರಾಪುರ ಅಂತ ಇದ್ದು, kaivara ಅಲ್ಲ, ಅವು ಏಕ ಏಕಚಕ್ರಾಪುರ ಅಂತಿತ್ತು.
ಓಕೆ, ಏಕಚಕ್ರಪುರ. ಓಕೆ,
ಆಮೇಲೆ ಇಲ್ಲಿ ಬಕಾಸುರ ಅಂತ ಇಲ್ಲಿದ್ದ.
ಎಲ್ಲಿ?
ಅವ್ ಇಲ್ಲಿ ಈ ಜಾಗದಲ್ಲಿ ಬೆಟ್ಟದಲ್ಲಿ ಕೆಳಗಿಂದ ಡೈಲಿ ಒಬ್ಬೊಬ್ರು ಅವ್ರಿಗೆ ಊಟ ತರಬೇಕಾಗಿತ್ತು.
ಇಲ್ಲಿ ಈ ಬೆಟ್ಟದಲ್ಲಿ, ಈ ಜಾಗದಲ್ಲಿ. ಓ, ಎಲ್ಲಿಂದ?
ಒಂದು kaivara ಕೈವಾರದಿಂದ ಇಲ್ಲಿಗೆ.
ಕೆಳಗಡೆ ಕೈವಾರದಿಂದ. ಓಕೆ.
ಅಂದ್ರೆ ಬಂಡೆಯಲ್ಲಿ ಎರಡು ಎತ್ತುಗಳು, ಒಬ್ಬ ಮನುಷ್ಯ, ಅವ್ರಿಗೆ ಬೇಕಾದ ಊಟ. ಊಟ ಅಂದ್ರೆ ಪಾತ್ರೆಗಳು.
ಬಂಡಿ ಬೆಟ್ಟ ಏರಿಸ್ತಾ ಇದ್ರ ಸರ್ ಅವಾಗ?
ಆ ಕಾಲದಲ್ಲಿ ಆ ಥರ ಮಹಿಮೆ ಇತ್ತು, ಮಹಿಮೆ ಇತ್ತು, ಬತ್ ಬರ್ತಾ ಇದ್ರು.
ಓ ಇನ್ನು ನಾವು ಮೇಲೆ ಹೋದ್ರೆ ಏನೇನ್ ನೋಡಕ್ ಸಿಗ್ಬೋದು ಸರ್ ನಮ್ಗೆ?
ಮೇಲೆ ಹೋದ್ರೆ ಅದೇ ಭೀಮ ಬಕಾಸುರ ಯುದ್ಧ ಮಾಡೋದು ಬಂಡೆ ಐತೆ.
ಓಕೆ.
ಆಮೇಲೆ ಇನ್ನು ಸ್ವಲ್ಪ ಮೇಲೆ ಭೀಮಂದು ಹೆಜ್ಜೆಗಳು ಕಾಣಿಸ್ತು, ಗುರುತು ಗುರು ಹ್ಞೂ ಹೆಜ್ಜೆ ಗುರುತು ಕಾಣಿಸ್ತದೆ.
ಹೆಜ್ಜೆ ಇನ್ನು ಸುಮಾರು ಎಷ್ಟು ದೂರ ಹತ್ಬೇಕು?
ಇಲ್ಲಿಂದ ಒಂದು ಐನೂರು ಮೀಟ್ರ್.
ಐನೂರು ಮೀಟರ್. ಧನ್ಯವಾದ ಸರ್, thank you. ಬನ್ನಿ, ನಮಗೆ ಇವರಿಂದ ಸ್ವಲ್ಪ ವಿಷಯನ ಕಲೆಕ್ಟ್ ಮಾಡ್ಕೊಂಡಾಗಾಯ್ತು. ಹಾಗಾಗಿ ಇಲ್ಲಿಂದ ಹೊರಡೋಣ. ಇನ್ನು ಭೀಮಂದು ಏನ್ ಪುರಾಣಗಳಿದೆ ಅದನ್ನು ನೋಡ್ಕೊಂಡು ನಿಮ್ಗೆ ತಿಳ್ಸೋಕೆ ಇಷ್ಟಪಡ್ತೀನಿ. ಬನ್ನಿ ಮುಂದೆ ಹೋಗೋಣ. ಅವ್ರನ್ನ ಮಾತಾಡ್ಸ್ಕೊಂಡು ಇಲ್ಲಿಂದ ಬಿಟ್ಟಿದೀವಿ. ಇಲ್ಲಿ ನೋಡಿದ್ರೆ ಹೆಂಗೆಲ್ಲ ಹತ್ಕೊಂಡು ಹೋಗ್ಬೇಕು ನೋಡಿ. ನಮ್ಮ ಹುಡುಗ ಹೆಂಗ್ ಹತ್ತಾ ಇದ್ದಾನೆ ನೋಡಿ, ಹೆಂಗೆಲ್ಲ ಹತ್ಕೊಂಡು ಹೋಗ್ಬೇಕು. ಇಲ್ಲಿ ಕಾಡು ಒಳಗಡೆ ಇದ್ದಂಗಿದೆ, ಬಟ್ ಆದ್ರೆ ಇಲ್ಲಿ ಯಾವುದೇ ತರ ಪ್ರಾಣಿ ಇಲ್ಲ, ಆ ತರ ಭಯ ಏನು ಪಡಂಗಿಲ್ಲ, ಕೋಟೆ ಚಿರತೆಗಳಿಲ್ಲ.
ಮೊಟ್ಟೆ ಇದೆ, ಚಿರತೆಗಳೆಲ್ಲ ಇಲ್ಲ.
ಹಾಗಾಗಿ ಎಲ್ಲ ಬರ್ಬೋದು, ಏನು ಭಯ ಪಡೋ ಅಂತ ಜಾಗ ಅಲ್ಲ. ಚೆನ್ನಾಗಿದೆ ನೋಡೋದಕ್ಕೆ ಲೊಕೇಶನ್. ಬಂಡೆಗಳ ನಡುವೆ ಭೀಮನ ಹೆಜ್ಜೆಗಳಿದೆ ಅಂತ ಹೇಳ್ತಾ ಇದಾರೆ.
ಭೀಮನ
ಇನ್ನು ಮುಂದೆ ಹೋಗೋಣ ನೋಡಿ, ಹೆಂಗ್ ಹತ್ಬೇಕು ಬಂಡೆನ. ಅಷ್ಟು ಸಖತ್ತಾಗಿ ಎಲ್ಲ ಹತ್ತಾ ಇದಾರೆ, ಎಂಜಾಯ್ ಮಾಡ್ಕೊಂಡು ಹತ್ತಾ ಇದಾರೆ ನೋಡಿ. ನಾವು ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದೀವಿ. ಇನ್ನು ಹತ್ತಾ ಇದಾರೆ, ಇನ್ನು ಇನ್ನು ಬರೋ ಬರ್ತಾ ಇರ್ತಾರೆ ಸಂಜೆ ಗಂಟ. ಎಲ್ಲ ದಿನನೂ ಓಪನ್ ಇರುತ್ತೆ, ನೀವು ಬರ್ಬೋದು, ನೋಡ್ಬೋದು. ವ್ಯೂ ಹೆಂಗಿದೆ ಅಂತ ನೋಡಿ, ಸುತ್ತ ಎಷ್ಟು ಚೆನ್ನಾಗಿದೆ ವ್ಯೂ. ಟಾಪ್ ಎಷ್ಟಲ್ಲಿ ಎಷ್ಟು ಬೆಟ್ಟ, ಎಷ್ಟು ಕೆಳಗಿಂದ ಹತ್ಕೊ ಬಂದಿದೀವಿ ನಾವು ಅಂದ್ರೆ ಸಿಕ್ಕಾಪಟ್ಟೆ ಕೆಳಗಡೆಯಿಂದ ಹತ್ಕೊ ಬಂದಿದೀವಿ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ, ಸುತ್ತ ಬೆಟ್ಟ ನೋಡೋದಕ್ಕಂತೂ ಸೂಪರ್. ನೀರ್ ತುಂಬಿತ್ತು ನೋಡಿ ಇಲ್ಲಿ ಹೆಂಗಿದೆ. ಈ ಬೆಟ್ಟದ ಮೇಲೆ ಕುಡಿಯಕ್ ನೀರ್ ಸಿಗ್ತಾ ಇದೆ ನೋಡಿ. ಇನ್ನು ಮೇಲೆ ಹತ್ಬೇಕು. ಬೆಟ್ಟ ಬಂಡೆಗಳನ್ನ ಹೆಂಗ್ ಜೋಡ್ಸಿಟ್ಟಿದ್ದಾರೆ ಅಂದ್ರೆ ಮೆಟ್ಲ್ ತರನೇ ಜೋಡ್ಸಿಟ್ಟಿದ್ದಾರೆ ಇಲ್ಲಿ. ಅಷ್ಟು ಚೆನ್ನಾಗಿ ಎಷ್ಟು ಹತ್ಕೊಂಡು ಹೋಗ್ಬೋದು, ಯಾವುದೇ ತರ ಸ್ಲಿಪ್ ಆಗಲ್ಲ ಇಲ್ಲಿ, ಗ್ರಿಪ್ಪಿಂಗ್ ಚೆನ್ನಾಗಿದೆ. ಆ, ನೋಡಿ ಇಲ್ಲಿ ಬಂದು ಸ್ಟೆಪ್ನ ಕೆತ್ತನೆ ಮಾಡಿದ್ದಾರೆ ನೋಡಿ. ಹತ್ಲಿ ನಿಧಾನವಾಗಿ ಜೋಪಾನ ಆಗತ್ಲಿ ಅಂತ ನಮ್ ಡ್ಯಾಡಿ ಅವರಂತೂ ನಿಧಾನವಾಗಿ ಹತ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನಂತೂ ಸಿಕ್ಕಾಬಟ್ಟೆ ಟ್ರಿಪ್ಪಲ್ಲಿ ನನ್ನ ಜೊತೆಗೆ ನೋಡ್ತಾ ಇದ್ದೀರಾ, ಬಟ್ ಅವರು ಏನು ಮಾತಾಡಲ್ಲ. ಆದ್ರೆ ಒಂದು ಖುಷಿ ನಮ್ ಜೊತೆಗೆ ಅವ್ರು ಹತ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಗ್ರೇಟ್ ಅಂತಾನೆ ಹೇಳ್ಬೋದು. ಹಾಗಾಗಿ ನೋಡಿ ಹೆಂಗಿದೆ, ಹೆಂಗೆಲ್ಲ ಹತ್ಬೇಕು. ಮಿಸ್ ಆದ್ರೆ ಗುಂಡೆ ಗಿಂಡೆ ಕಾಲು ಕೈ ಎಲ್ಲ ಹೊಡ್ಕೊಂತೀವಿ ನಾವು. ಕೊನೆಗೂ ಕೊನೆಗೂ ಅಂತ ಹೇಳ್ತಾ ಇದ್ದೀನಿ, ಕೊನೆನೇ ಇಲ್ಲ, ಇನ್ನೂ ಹತ್ತಾ ಇದೀವಿ. ಇನ್ನು ಎಷ್ಟು ನೋಡಿ, ಇನ್ನು ನನ್ನ ಹಿಂದೆ ಮೆಟ್ಲೆಲ್ಲ ಕೆತ್ಬಿಟ್ಟಿದ್ದಾರೆ. ಅಷ್ಟು ಜಾಗ ನೋಡಿ, ಸ್ಲಿಪ್ ಆಗ್ಬಾರ್ದು ಅಂತ ಹೆಂಗ ಕೆತ್ತಿದ್ದಾರೆ ಇಲ್ಲಿ ನೋಡಿ. ಹೆಂಗೆಲ್ಲ ಹತ್ಬೇಕು. ಕೊನೆಗೂ ನಾವು ಟಾಪ್ನ ತಲುಪಿದೀವಿ. ಲಾಸ್ಟ್ ಜಾಗ ಇದು. ಇಲ್ಲಿಂದ ಇವು ನೋಡಿ ಊರ್ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಸ್ವರ್ಗ, ಸ್ವರ್ಗ ತರಾನೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಕೊನೆಗೂ ನಾವು ತಲುಪಿದೀವಿ. ಬಕಾಸುರ ಯುದ್ಧ ಮಾಡಿದಂಥ ಜಾಗದಲ್ಲಿ ನಾವಿದ್ವಿ ಇವಾಗ. ಇಲ್ಲಿಂದ ಸ್ವಲ್ಪ ಗುಹೆ ಇದೆ, ಈ ಗುಹೆನ ದಾಟ ಹೋಗ್ಬೇಕು. ಬನ್ನಿ ನೋಡಿ, ಇಲ್ಲಿ ಏನ್ ಚಿತ್ರ ಬರ್ದಿದ್ದಾರೆ. ಬಕಾಸುರ ಆ ಜಗಳ ಆಡಿದಂತ ಜಾಗ ಇದು. ಇಲ್ಲಿಂದ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಗುಹೆ. ಈ ಗುಹೆ ಒಳಗಡೆ ನಾವು ಹೋಗ್ಬೇಕು. ನೋಡಿ ಹೋಗ್ತಾ ಇದ್ದಾರೆ, ನಾನು ಅವ್ರ ಹಿಂದೆನೆ ಹೋಗ್ತಾ ಇದ್ದೀನಿ. ಗುಹೆ ಒಳಗಡೆ ನೋಡಿ ತಲೆ ಹೊಡೆದ್ ಬಿಡ್ತದೆ. ಇಲ್ಲಿ ಬಂದ್ರೆ ಬೊಕ್ಕೊಂಡು ನಿಧಾನವಾಗಿ ಬನ್ನಿ, ಯಾರೇ ಬಂದ್ರು ಕೇರ್ಫುಲ್ ಆಗಿ ಬನ್ನಿ ಅಂತ ಹೇಳ್ತಾ ಬನ್ನಿ. ಇನ್ನು ಬೆಟ್ಟ ಗುಡ್ಡ ಸಂಧಿ ಪಂದಿ ಎಲ್ಲ ನೋಡ್ಕೊಂಡು ಹೋಗ್ತಾ ಇದೀವಿ ನಾವಂತೂ. ಕೊನೆಗೂ ಬಕಾಸುರನ್ ಜಾಗಕ್ಕೆ ಬಂದು ತಲುಪಿದೀವಿ. ಭೀಮನ ಹೆಜ್ಜೆ ಇರುವಂತ ಜಾಗ ಬಕಾಸುರ. ಬಕಾಸುರ ಭೀಮ ಮತ್ತೆ ಜಗಳಾಡಿದಂತ ಜಾಗದಲ್ಲಿ ನಾವಿದೀವಿ ಇವಾಗ. ಸುತ್ತ ನೋಡ್ತಾ ಇರ್ಬೋದು ಹೆಂಗಿದೆ ಬೆಟ್ಟ ಅಂತ, ಎಷ್ಟು ಚೆನ್ನಾಗಿದೆ. ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ನಾವಂತೂ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನೋಡಿ ಸುತ್ತ ಊರು ಬೆಟ್ಟ ಗುಡ್ಡ ಹೆಂಗಿದೆ ನೋಡಿ. ಇಲ್ಲಿಂದ ಒಂದು ಟಾಪ್ ವ್ಯೂನು ತೋರಿಸ್ತೀನಿ ನಿಮ್ಗೆ. ನೋಡ್ತಾ ಇದ್ರ ನನ್ನ ಹಿಂದೆ ಕಾಣಿಸ್ತಾ ಇರೋ ಬೆಟ್ಟ, ಇಲ್ಲಿ ಭೀಮ ಮತ್ತೆ ಬಕಾಸುರ ಜಗಳಾಡಿದಂತ ಜಾಗ ಇದು. ಹಾಗಾಗಿ ಈ ಇಲ್ಲಿಯ ಬಗ್ಗೆ ಮಾಹಿತಿಗಳು ನನಗೆ ಸ್ವಲ್ಪ ಗೊತ್ತಿಲ್ಲ. ಹಾಗೆ ಸ್ಥಳೀಯವಾದ ಇಲ್ಲಿ ಒಬ್ರು ಕೂತಿದ್ದಾರೆ, ಅವ್ರನ್ನ ಕೇಳೋಣ. ಸರ್ ಹೇಳಿ, ಇಲ್ಲಿನ ಇತಿಹಾಸ ಹೇಳ್ತೀರಾ ಸರ್?
ಸ್ವಲ್ಪದಾಗ ಗೊತ್ತು ನಮಗೆ.
ಪರವಾಗಿಲ್ಲ ಹೇಳಿ, ನಿಮ್ಗೆ ಎಷ್ಟು ಗೊತ್ತೋ ಅಷ್ಟು ಹೇಳಿ.
ಭೀಮಾ ಬಕಾಸುರ ಜಗಳ ಟೈಮಲ್ಲಿ ಬಂದು ಇಲ್ಲಿ ಊಟಕ್ಕಾಗಿ ಜಗಳ ಮಾಡಿದ್ರು. ಜಗಳ ಮಾಡಿ ಬೆಟ್ಟ ಹತ್ ಕಡೆಯಿಂದ ಜಂಪ್ ಮಾಡಿರೋದು.
ಇಲ್ಲಿಂದ ಜಂಪ್ ಮಾಡಿರೋ ಜಾಗ ಅದು.
ಜಂಪ್ ಮಾಡಿರೋದು ಜಗಳ.
ಹಾ, ಯಾರು ಜಗಳ ಆಡಿದ್ರು?
ಭೀಮನ ಬಕಾಸುರ ಇಬ್ರು ಜಗಳ ಮಾಡಿ ಜಂಪ್ ಮಾಡಿರೋ ಹೆಜ್ಜೆಗಳು ಗುರ್ತು ಅದು.
ಭೀಮನು ಮತ್ತೆ ಬಕಾಸುರ ಇಬ್ರುನುವೆ. ಹಾ, ಅಲ್ಲಿ ಕಾಣಿಸ್ತಾ ಇರೋ ಹೆಜ್ಜೆಗಳ ಗುರುತು.
ಹೆಜ್ಜೆಗಳು ಗುರ್ತು.
ನನ್ಗೆ ಇನ್ನೊಬ್ರು ಕೆಳಗಡೆ ಸಿಕ್ದವ್ರು ಹೇಳಿದ್ರು ಅಲ್ಲಿಂದ ಗಾಡಿ ಕಟ್ಕೊಂಡು ಊಟ ತಗೋ ಬರ್ತಾ ಇದ್ರು ಅಂತ. ಅದೆಲ್ಲ ಆಗಿನ ಕಾಲದಲ್ಲಿ ನಡೀತಾ ಇತ್ತು ಅಂತೀರಾ?
ಆಗಿನ ಕಾಲ ನಡೀತಾ ಇತ್ತು.
ಯಾರಿಗ ಊಟ ತತ್ತಾ ಇದ್ದಿದ್ದು?
ಬಕಾಸುರನಿಗೆ ಬಕಾಸುರನಿಗೆ ತರ್ಕೊಂಬಂದ್ರು.
ಬಕಾಸುರನ್ಗೆ. ಇಲ್ಲಿಗೆ ಇತಿಹಾಸ ಅಂದ್ರೆ ತುಂಬಾ ಹಳೇದು, ನಮಗ್ ಗೊತ್ತಿಲ್ಲದೆ ಇರೋಂತ ವಿಷಯಗಳು ತುಂಬಾ ಇದೆ.
ಹಳೆ ನಮಗ್ ಗೊತ್ತಿಲ್ಲ, ತುಂಬಾ ಇದೆ. ಅದು ನಮಗ್ ಗೊತ್ತಿರೋದು ನಾವು ಹೇಳ್ತಾ ಇದ್ದೀರಿ.
ಸದ್ಯಕ್ಕೆ ನನಗೆ ಸಿಕ್ಕಿದ ಮಾಹಿತಿ ಇಷ್ಟೇನೆ. ಹಾಗಾಗಿ ಇಲ್ಲಿಗೆ ಬಂದು ನೀವು ನೋಡಿ, ಒಳ್ಳೆ ಜಾಗ ನೋಡಿ. ಅಲ್ಲಿ ಕಾಣಿಸ್ತಾ ಇದೆ ಬೆಟ್ಟ, ಈ ಕಡೆಯಿಂದ ಆ ಕಡೆ ಬೆಟ್ಟ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿಂದ ನಾವು ಆ ಬೆಟ್ಟ ನೋಡ್ಬೇಕು ಅಂತಂದ್ರೆ ನೋಡಿ ಇಲ್ಲಿ ಪಾತಾಳ ಕಾಣಿಸ್ತಾ ಇದೆ. ಈ ಪಾತಾಳ ಇಳಿದು ನಾವು ಅಲ್ಲಿಗೆ ಹತ್ಬೇಕು ಅಂದ್ರೆ ಒಂದು ದಿನ ಬೇಕು ಅನ್ಕೊಂತೀನಿ, ಅಷ್ಟು ಡೀಪ್ ಇದೆ ಜಾಗ. ಇಲ್ಲಿ ಬಂದು ನಿಂತ್ಕೊಂಡು ಬೇರೆ ಸಾಹಸಗಳನ್ನ ಮಾಡಬೇಡಿ, ಬನ್ನಿ ನೋಡಿ ಎಂಜಾಯ್ ಮಾಡಿ. ಬೆಟ್ಟಗಳು ನೋಡೋಕೆ ಸುತ್ತಮುತ್ತ ನೋಡಿ ಹೆಂಗ್ ಕಾಣಿಸ್ತಾ ಇದೆ ಬೆಟ್ಟಗಳು ನೋಡೋದಕ್ಕೆ ಸಖತ್ತು ಅಂತಾನೆ ಅನಿಸ್ತಾ ಇದೆ ನನ್ಗಂತೂ. ನನ್ಗಂತೂ ಕ್ರೇಜಿ ಟ್ರಿಪ್ ಆಗಿತ್ತು, ಮೀನ್ಸ್ ಒಳ್ಳೆ ಖುಷಿ ಸಿಕ್ತು. ನಾವು ಇಲ್ಲಿ ಸ್ಥಳೀಯ ಮಾಹಿತಿಗಳನ್ನ ತಿಳ್ಕೊಂಡಾಯ್ತು. ಇನ್ನು ಮೇಲೆ ಹತ್ತಬೇಕು ಜಾಗ, ಅಲ್ಲಿ ಭೀಮನ ಹೆಜ್ಜೆ ಗುರುತುಗಳು ಇರುವಂತ ಪ್ಲೇಸ್ ಇದೆ. ಅಲ್ಲಿಗೂ ಬಂಡೆ ಹತ್ತಿ ಮೇಲೆ ಹೋಗ್ಬೇಕು. ಬನ್ನಿ ಹೋಗೋಣ, ಇನ್ನೂ ಮೇಲೆ ಇದೆ, ಇನ್ನೂ ತೋರಿಸ್ತೀನಿ ನಿಮ್ಗೆ.
ಅಲ್ಲಿ ಒಂದು ಗುಹೆ ಥರ ಇದೆ, ಆ ಗುಹೆ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗಿ ನಾವು ಮೇಲೆ ಹತ್ತಿ ನಿಮಗೆ ತೋರಿಸ್ತೀನಿ ಬನ್ನಿ ಎಂಥ ಜಾಗ ಇದು ಅಂತ. ನೀವೆಲ್ಲ ಬಂದರೆ ನೋಡಿ ಇಷ್ಟು ಕಷ್ಟ ಇರುತ್ತೆ ಹತ್ತೋದಕ್ಕೆ. ನೋಡಿ ಇದೇ ಥರ ಸ್ವಲ್ಪನೇ ಗ್ಯಾಪ್ ಇದೆ ಜಾಗ, ಅಂತ ಗ್ಯಾಪಲ್ಲಿ ಹತ್ಕೊಂಡು ಹೋಗ್ಬೇಕು ಮೇಲಕ್ಕೆ. ಹತ್ಕೊಂಡು ಹೋಗಿ ನಾವು ಇನ್ನೂ ಟಾಪಲ್ಲಿ ಹೋದಾಗ ನಮಗೆ ನೋಡ ಸಿಗೋದಂಥದ್ದು ಭೀಮನ ಹೆಜ್ಜೆ ಗುರುತುಗಳು. ಬನ್ನಿ ಹೋಗೋಣ. ನೋಡಿ ಇಲ್ಲಿ ಹೆಂಗಿದೆ, ಇಲ್ಲೆಲ್ಲ ಹುಷಾರಾಗತ್ತೆ ಹತ್ಬೇಕು. ಹಾಗಾಗಿ ನಾನು ಹತ್ತಾ ಇದ್ದೀನಿ, ಮೇಲೆ ಹತ್ತಿದೀವಿ. ಇವಾಗ ಮಿಸ್ ಆದ್ರೆ ಕೂಡ ಕೆಳಗೆ ಬೀಳೋ ಸಾಧ್ಯತೆಗಳು ತುಂಬಾ ಇರುತ್ತೆ. ಹಾಗಾಗಿ ಇಲ್ಲಿ ಒಬ್ಬರನ್ನ ಕೈ ಕೊಟ್ಟು ನಿಧಾನವಾಗಿ ಹತ್ಬೇಕು ಅಂತ ಜಾಗ ಇದು. ನೋಡಕ್ಕಂತೂ ವ್ಯೂ ಇಲ್ಲಿಂದ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಸುತ್ತ. ಹಾಗೆ ನಾವು ಮುಂದೆ ಬಂದಾಗ ನಮಗೆ ಸಿಗುವಂಥದ್ದು ಟಾಪೆಸ್ಟ್ ಪ್ಲೇಸಲ್ಲಿ ಭೀಮನ ಹೆಜ್ಜೆ ಗುರುತುಗಳು. ಒಂದು, ಇಲ್ಲೊಂದು, ಇಲ್ಲೊಂದು, ನಾಲ್ಕು ಹೆಜ್ಜೆ ಗುರುತು ಕಾಣಿಸ್ತಾ ಇರ್ಬೋದು ನೋಡಿ. ಹಂಗೆ ಇಲ್ಲಿಂದ ಒಂದು ಟಾಪ್ ವ್ಯೂನ ತೋರಿಸ್ತೀನಿ ಸುತ್ತ ಹೆಂಗಿದೆ ಅಂತ ನೋಡಿ. ಸಾಕಷ್ಟು ಜನ ಬಂದಿದ್ದಾರೆ, ಎಲ್ಲ ಆರಾಮಾಗಿ ಕುತ್ಕೊಂಡು ಒಳ್ಳೆ ಗಾಳಿ, ಒಳ್ಳೆ nature ನಡುವೆ ಟ್ರೆಕ್ನ ಎಂಜಾಯ್ ಮಾಡಿಕೊಂಡು ಒಳ್ಳೆ ಜಾಗ ಬಂದು ನೋಡಿ ಅಂತ ಕೇಳ್ತಾ ನೋಡಿ ನೀರು ಕೂಡ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ, ಅಷ್ಟು ಕ್ಲಿಯರ್ ಆಗಿದೆ. ಬೆಟ್ಟದ ಮೇಲೆ ಬಂಡೆ ಮೇಲಿರುವಂಥ ನೀರು ನೋಡಿ ಹೆಂಗ್ ಕಾಣಿಸ್ತಾ ಇದೆ. ಬನ್ನಿ ಇಲ್ಲಿಂದ ಒಂದು ಟಾಪ್ ವ್ಯೂ ನೋಡೋಣ ಹೆಂಗ್ ಕಾಣಿಸ್ತಾ ಇದೆ. ನಾವು ಎಲ್ಲರೂ ನಿಂತ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇದೀವಿ. ಇಲ್ಲಿಂದ ಎಲ್ಲರೂ ಒಂದು ಹಾಯ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಮ್ಮ ಸುತ್ತ ಹೆಂಗಿದೆ ನೋಡಿ ಬೆಟ್ಟ, ಫುಲ್ಲು ಬೆಟ್ಟ ಗುರು, ಸಿಕ್ಕಾಬಟ್ಟೆ ಬೆಟ್ಟ ನೋಡಿ. ಎಲ್ಲ ಹುಡುಗರೆಲ್ಲ ನಿಂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಜನ ಮೇಲೆ ಬರ್ತಾ ಇದ್ದಾರೆ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಸಿಕ್ಕಾಬಟ್ಟೆ ದೂರ, ಹತ್ತಕ್ಕಂತೂ ಈಸಿ ಜಾಗ ಏನೂ ಇಲ್ಲ, ಆರಾಮಾಗಿ ಹತ್ಬೋದು. ಜೋಪಾನಾಗಿ ಹತ್ತಿ ಅಂತ ಕೇಳ್ತಾ ಹಬ್ಬ ನೋಡಿ ಹೆಂಗಿದೆ.
पीछे देखो, पीछे, पीछे तो देखो।
ಬಕಾಸುರನ ಗುಂಡು ಅಂತ ನೋಡಿ. ಅಲ್ಲಿ ಕಪ್ಪು ಏನು ಕಾಣಿಸ್ತಾ ಇದೆ ಅದು ಬಕಾಸುರನ ರಕ್ತ ಕಿವಿ, ಕಿವಿನ ಕಿವಿಯಲ್ಲಿ ರಕ್ತ ಸವರುವಂಥ ಜಾಗ ಇದು.
ಕಿವಿಯಲ್ಲಿ
ನಿಮಗೆ ಕಾಣಿಸ್ತಾ ಇರ್ಬೋದು ನೋಡಿ, ಅಲ್ಲಿ ಕೆಳಗಡೆ ಬ್ಲ್ಯಾಕ್ ಕಲರ್ ಕಾಣಿಸ್ತಾ ಇದೆ ಅದೇ. ಹಾಗಾಗಿ ಇಲ್ಲಿಂದ ಆ ಕಡೆ ಎಲ್ಲ ಬೆಟ್ಟ ಎಲ್ಲ ದಾಟ್ಕೊಂಡ್ ಬರಬೇಕು. ಆದರೆ ನೋಡಲ್ಲೆಲ್ಲ ಮೇಲೆಲ್ಲ ಬಂಡೆ ಇದೆ, ಅಲ್ಲೆಲ್ಲ ಹತ್ಕೊಂಡು ಹೋಗ್ಬೇಕು, ಅದು ಕಷ್ಟನೇ ಸ್ವಲ್ಪ. ಹಾಗಾಗಿ ಪ್ಲೇಸ್ನ ನೋಡಿಕೊಂಡು ನೋಡಿ, ಹಂಗೆ ನೋಡಿದ್ರೆ ಊರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲಿ ಅಂತ. Super place.
ನಾನು ತೋರ್ಸಿದ್ ನೋಡಿ ಕಂಪ್ಯೂಟರ್ ಅದೇ.
ಅಲ್ಲಿ ಕಾಣಿಸ್ತಾ ಇದೆ ದೇವಸ್ಥಾನ ನೋಡಿ.
ಜನಗಳು.
ಕ್ರೇಜಿ ಟ್ರಿಪ್ ಆಗಿತ್ತು, ಮೀನ್ಸ್ ಒಳ್ಳೆ ಖುಷಿ ಸಿಕ್ತು. ಜಾಗಗಳಿಗೆಲ್ಲ ಬಂದಾಗ ಆಗ ಖುಷಿನೇ ಬೇರೆ. ಹಾಗಾಗಿ ಬನ್ನಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye.